ನೇಪಾಳ ಆಯಿತು, ಇದೀಗ ಫ್ರಾನ್ಸ್ನಲ್ಲಿಯೂ ಕೂಡ ಭಾರಿ ಪ್ರತಿಭಟನೆ ನಡೆದಿದೆ. ರಣರಂಗವಾಗಿದೆ ಪ್ಯಾರಿಸ್. ಇನ್ನೂರಕ್ಕಿಂತ ಹೆಚ್ಚು ಜನರ ಬಂಧನ ಆಗಿದೆ ಅಲ್ಲಿ. ಹಿಂಸಾಚಾರಕ್ಕೆ ತಿರುಗಿದೆ ಬ್ಲ್ಯಾಕ್ ಎವ್ರಿಥಿಂಗ್ ಆಂದೋಲನ. ಎಲ್ಲವನ್ನು ಬ್ಲ್ಯಾಕ್ ಮಾಡಿ ಬಿಸಾಕಿ ಅಂತ ಹೇಳಿ ಒಂದು ಚಳುವಳಿ ಶುರುವಾಗ್ಬಿಟ್ಟಿದೆ ಅಲ್ಲಿ. ಸೊ ಈ ಕಾರಣದಿಂದಾಗಿ ಅದು ಹಿಂಸಾಚಾರಕ್ಕೆ ತಿರುಗಿದೆ. ಆರ್ಥಿಕ ಅಸಮಾ ಅಸಮಾನತೆ, ಸರ್ಕಾರದ ಬಜೆಟ್ ಕಡಿತದ ವಿರುದ್ಧವಾಗಿ ಕಿಚ್ಚು ಹೆಚ್ಚಾಗಿದೆ ಇಲ್ಲಿ. ಆರ್ಥಿಕ ಅಸಮಾನತೆ ಗೊತ್ತಿರಲಿ, ಫ್ರಾನ್ಸ್ ರೆವಲ್ಯೂಷನ್ ಆಗಿತ್ತಲ್ಲ, ಅದು ಇದೇ ಕಾರಣಕ್ಕೆ ಶುರುವಾಗಿತ್ತು. ಫ್ರಾನ್ಸ್ನ ಕ್ರಾಂತಿ ಫ್ರಾನ್ಸ್ನ ಕ್ರಾಂತಿ ಅಂತ ನಾವು ಸಾವಿರದ ಏಳ್ನೂರ ಎಂಬತ್ತೊಂಬತ್ತಿರಬೇಕು. ಆ ಕಾಲದ ಒಂದು ಕ್ರಾಂತಿ ಇದೆಯಲ್ಲ, ಆ ಕ್ರಾಂತಿ ಏನಕ್ಕಾಯಿತು ಅಂತ ಹೇಳಿದ್ರೆ ಆರ್ಥಿಕ ಅಸಮಾನತೆ. ಶ್ರೀಮಂತರಿಗೆ ಫ್ರಾನ್ಸ್ನಲ್ಲಿ ತೆರಿಗೆ ಕಡಿಮೆ ಇತ್ತು, ಬಡವರಿಗೆ ತೆರಿಗೆ ಜಾಸ್ತಿ ಇತ್ತು. ಫ್ರಾನ್ಸ್ನಲ್ಲಿ ಹತ್ತರಲ್ಲಿ ಒಂಬತ್ತು ಜನ ಹಸಿವಿನಿಂದ ಸಾಯ್ತಾ ಇದ್ದರೆ ಒಬ್ಬ ಅಜೀರ್ಣದಿಂದ ಸಾಯ್ತಾ ಇದ್ದ ಅಂತ. ಸೊ ಈ ಆರ್ಥಿಕ ಅಸಮಾನತೆ ಜೋರಾಗ್ಬಿಟ್ಟಿತ್ತಲ್ಲ, ಸೊ ಆ ಕಾರಣದಿಂದಾಗಿ ಏನು ಮಾಡಿದ್ರು, ಅವತ್ತಿಗೆ ಅವತ್ತಿಗೆ ಹದಿನಾರನೇ ಲೂಯಿ ಅವನ ಒಂದು ಅರಮನೆಗೆ ನುಗ್ಗಿ ಜನ ಧ್ವಂಸ ಮಾಡಿ ಹಾಕ್ಬಿಟ್ಟಿದ್ರು ಹಳೆಯ ಕಾಲದಲ್ಲದು. ಇದೀಗೇನಾಗಿದೆ, ಬಜೆಟ್ ಕಡಿತ ಮಾಡಿರೋದು, ಆರ್ಥಿಕ ಅಸಮಾ ಅಸಮಾನತೆ, ಇದ್ರ ಬಗ್ಗೆ ಏನು ಮಾಡಿದ್ದಾರೆ, ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಫ್ರಾನ್ಸ್ ಅಧ್ಯಕ್ಷ ಎಮ್ಯಾನ್ಯುಯಲ್ ಮ್ಯಾಕ್ರನ್ ವಿರುದ್ಧವಾಗಿ ಆಕ್ರೋಶ ಹೆಚ್ಚಾಗಿದೆ. ರಸ್ತೆಗಳನ್ನು ತಡೆದು ವಾಹನಗಳಿಗೆ ಬೆಂಕಿ ಹಚ್ಚಿದ್ದಾರೆ ಪ್ರತಿಭಟನಾಕಾರರು. ನೇಪಾಳದಂತೆ ಫ್ರಾನ್ಸ್ನಲ್ಲಿಯೂ ಕೂಡ ಸಾಮಾಜಿಕ ಜಾಲತಾಣದಿಂದಲೇ ಈ ಕಿಡಿ ಹೊತ್ತುಕೊಂಡಿದೆ. ಇಲ್ಲೂ ಕೂಡ ಯಾವುದೇ ನಿರ್ದಿಷ್ಟ ನಾಯಕರಿಲ್ಲದೆ ಒಂದು ಹೋರಾಟ ಹುಟ್ಕೊಂಡಿದೆ. ಇಲ್ಲಿ ಕೇವಲ ಸಾಮಾಜಿಕ ಜಾಲತಾಣಗಳ ಮೂಲಕ ಸಂಘಟಿತರಾಗಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಮೊದಲಿಗೆ ಆನ್ಲೈನ್ನಲ್ಲಿ ಆರಂಭವಾದಂಥ ಪ್ರತಿಭಟನಾ ಆಂದೋಲನ ಇದೀಗ ದೇಶವ್ಯಾಪಿ ಆವರಿಸಿದೆ. ದೇಶಾದ್ಯಂತ ಎಲ್ಲಿ ಹೋದರೂ ದಿಗ್ಬಂಧನ, ಮುಷ್ಕರ, ಪ್ರತಿಭಟನೆಗಳೇ ನಮಗೆ ಕಾಣಸಿಗ್ತಾ ಇವೆ.